Hi friends, I am Deepa. Welcome to YoYo T V.
Garuda Express, an international courier service.
Tollywood ನಿರ್ದೇಶಕ SS Rajamouli ಅವರ ಭಾರತದ ಬಹು ನಿರೀಕ್ಷಿತ ಬಾಹುಬಲಿ ಟು ಚಿತ್ರದ ಟ್ರೈಲರ್ ಬಿಡುಗಡೆಯಾಗಿದ್ದು, ಚಿತ್ರದ ಟ್ರೈಲರ್ ನೋಡಿದ ಸಿನಿ ಪ್ರೇಮಿಗಳಲ್ಲಿ ಚಿತ್ರದ ಬಗ್ಗೆ ಇನ್ನಷ್ಟು ಕುತೂಹಲ ಕೆರಳಲಿದೆ. Check out this full story.
S S Rajamouli ಅವರ ಬಹು ನಿರೀಕ್ಷಿತ ಚಿತ್ರ ಬಾಹುಬಲಿ ಎರಡು ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿದ್ದು, ಆ ಚಿತ್ರದ ಟ್ರೇಲರ್ ನೋಡಿದ ಸಿನಿ ರಸಿಕರಿಗೆ ಚಿತ್ರದ ಬಗ್ಗೆ ಇನ್ನಷ್ಟು ಕುತೂಹಲ ಕೆರಳಿಸಿದೆ. ಅದು ಯಾಕೆ ಅಂತೀರಾ? ಇದುವರೆಗೆ ಇನ್ನೂ ಒಂದು ಪ್ರಶ್ನೆಗೆ ಉತ್ತರ ಮಾತ್ರ ಸಿಕ್ಕಿಲ್ಲ. ಆ ಪ್ರಶ್ನೆ ಯಾವುದಂದ್ರೆ, ಕಟ್ಟಪ್ಪ ಬಾಹುಬಲಿಯನ್ನ ಕೊಂದದ್ದು ಏಕೆ ಎಂಬುದು. ಈ ಸಸ್ಪೆನ್ಸ್ ಬಾಹುಬಲಿ ಎರಡು ಚಿತ್ರದ ಟ್ರೇಲರ್ ನೋಡಿದ ನಂತರವೂ ಮುಂದುವರಿಯಲಿದೆ. ಇನ್ನು ಈ ಪ್ರಶ್ನೆಗೆ ಉತ್ತರ ಬೇಕಾದಲ್ಲಿ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಎನ್ನುತ್ತಾರೆ SS rajamouli ಅವರು. ಟ್ರೇಲರ್ನಲ್ಲಿ ಬಾಹುಬಲಿಯನ್ನ ಕೊಲ್ಲುವ ದೃಶ್ಯವಿದ್ದು, ಉಳಿದಿರುವ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಚಿತ್ರದಲ್ಲಿ. ಇನ್ನು ಬಾಹುಬಲಿ ಒಂದರಲ್ಲಿ ನಟಿ ತಮನ್ನಾ ಅವರು ಚಿತ್ರದ ನಾಯಕಿಯಾಗಿ ನೋಡಿದ ಪ್ರೇಕ್ಷಕರು ಬಾಹುಬಲಿ ಎರಡರಲ್ಲಿ anushka shettyಯ ಭರ್ಜರಿ ಆಕ್ಷನ್ ಮತ್ತು ಫೈಟ್ ಗಳನ್ನ ನೋಡಬಹುದು. ಈ ಹಿಂದೆ ಅಮರೇಂದ್ರ ಬಾಹುಬಲಿ ಮತ್ತು ಬಲ್ಲಾಳ ದೇವ ಇಬ್ಬರು ಸೇರಿ ಕಾಳಿಕೆಯನ ಜೊತೆ ಯುದ್ಧ ಮಾಡಿದ ದೃಶ್ಯಗಳಿದ್ರೆ, ಬಾಹುಬಲಿ ಎರಡು ಚಿತ್ರದಲ್ಲಿ ಅಮರೇಂದ್ರ ಬಾಹುಬಲಿ ಅಂದ್ರೆ prabhas ಮತ್ತು ಬಲ್ಲಾಳ ದೇವ ಅಂದ್ರೆ rana daggubati ಅವರೇ ಕಾಳಗಕ್ಕೆ ಇಳಿದಿರುವ ಮೈ ನವಿರೇಳುವ ದೃಶ್ಯಗಳು ಇಲ್ಲಿವೆ. ಟ್ರೈಲರ್ನಲ್ಲಿ ಅದ್ಭುತವಾದ ಶ್ರೀಮಂತಿಕೆ ಇದೆ, ಟ್ರೈಲರ್ನಲ್ಲಿ ಕಂಡು ಬರ್ತಾ ಇದೆ. ಇನ್ನು prabhas ಅವರ ಆಕ್ಷನ್ ದೃಶ್ಯಗಳು ಸಿನಿ ರಸಿಕರಿಗೆ ಇನ್ನಷ್ಟು ರಂಜಿಸಲಿವೆ. ಬಾಹುಬಲಿ the conclusion ಚಿತ್ರದ ಟ್ರೈಲರ್ ತೆಲುಗು, ತಮಿಳ್, ಹಿಂದಿ, ಮಲಯಾಳಂ ನಾಲ್ಕು ಭಾಷೆಗಳಲ್ಲಿ ರಿಲೀಸ್ ಆಗಿದ್ದು, ನಿಮ್ಮ ಆಯ್ಕೆಯ ಭಾಷೆಯಲ್ಲಿ ಟ್ರೈಲರ್ ಗಳನ್ನ ನಾವು ನೋಡಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.